ನೆನಪಿ ಬರ್ತಕ್ಕಂಥದ್ದು ಮೊದಲೇ ಅಂತ ಕೇಳಿದ್ರೆ ಅದು ಸಿದ್ಧಗಂಗಾ ಮಠ ಪೂಜ್ಯರಿಗೆ ಪ್ರೇರಣೆ ಹಿಂದಿನ ಶಿವಕುಮಾರ ಮಹಾಸ್ವಾಮಿಗಳವರು ಕಾಯಕ ದಾಸೋಹ ಪರಂಪರೆಗೆ ನಿಜವಾದ ಅರ್ಥವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥವು ಸಿದ್ಧಗಂಗಾ ಮಠ ಅಂತ ಮಠದ ಪುಣ್ಯ ಪುರುಷರಾಗಿರ್ತಕ್ಕಂಥವರು ಶಿವಕುಮಾರ್ ಮಹಾಶಿವಿಗಳು ಅವರು ಕೂಡ ಜಾತಿ ಮತ ಪಂಥವನ್ನದೆ ಎಲ್ಲಾ ಮಕ್ಕಳನ್ನ ಅವರಿಗೆ ಅಕ್ಷರವನ್ನು ನೀಡಿರ್ತಕ್ಕಂಥವ್ರು ಆಶ್ರಯ ನೀಡಿರ್ತಕ್ಕಂಥವ್ರು ಎಲ್ಲವರು ನನ್ನವರು ಅಂತಕ್ಕಂಥ ಭಾವವನ್ನ ನೀಡಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ ಮಹಾಸ್ವೀಗಳು ಈ ಪವಿತ್ರ ಪವಿತ್ರದಲ್ಲಿ ಬಂದು ಅಡಿಗೆಲ್ಲ ಹಾಕಿ ಅವರೇ ಉದ್ಘಾಟನೆ ಮಾಡಿರ್ತಕ್ಕಂತಹದ್ದು ಇವತ್ತು ಐದು ಸಾವಿರ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಸಿದ್ಧಗಂಗಾ ಮಠದ ಪೂಜ್ಯರ ಕೊಡುಗೆ ಒಂದು ಕೃಪೆ ಇದೆ ಅಂತಕ್ಕಂಥದ್ದು ಅಂತ ಪರಮ ಪೂಜ್ಯರಿಗೂ ಕೃಪೆಗೆ ಪಾತ್ರವಾಗಿರ್ತಕ್ಕಂಥ ಸದ್ಯದ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಅದೇ ಕಾರ್ಯವನ್ನ ಮುನ್ನಡೆಸಿಕೊಂಡು ಹೊರಟಿದ್ದಾರೆ ಅಂತ ಪರಮ ಪೂಜ್ಯರು ತಮ್ಮನ್ನು ಉದ್ದೇಶಿಸಿ ಆಶೀರ್ವಚನವನ್ನು ನೀಡಬೇಕಾಗಿ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಶ್ರೀ ಸಿದ್ಧಗಂಗಾ ಮಠ ತುಮಕೂರು ಪೂಜ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ ಪದಯ ಸಾಗರವ ಮಟ್ಟಿನ ನದಿಗಳೆಲ್ಲ ಸಾಗರ ಒಪ್ಪುವೆ ಪ್ರಸಾದ ಮುಟ್ಟಿದ ಪದಾರ್ಥಗಳೆಲ್ಲ ಪ್ರಸಾದ ಒಪ್ಪುವೆಯ ಲಿಂಗವ ಮಟ್ಟಿನ ಅಂಗವೆಲ್ಲ ಲಿಂಗ ಒಪ್ಪುವೆಯ ಸಕಲೇಶ್ವರ ದೇವ ನಿಮ್ಮ ಮುಟ್ಟಿದವರೆಲ್ಲ ನಿಮ್ಮ ಕಸವಾನ ಪ್ರಮುಖರನ್ನ ಏನಾ ಪೂಜ್ಯ ಗುರುದೇವರನ್ನು ಒಂದೊಂದಲ್ಲಿ ಸ್ಮರಿಸಿ ಕವಿಸಿದ್ದೇಶ್ವರಲ್ಲಿ ನಿಲ್ಲಿಸಿ ತನು ನಿಮ್ಮದಿಂದ ಬಳಿಕ ಬೇರೆ ಧನವಿಲ್ಲ ಮನ ನಿಮ್ಮದಿಂದ ಬಳಿಕ ನನಗೆ ಬೇರೆ ಬೇರೆ ಮನವಿಲ್ಲ ಧನ ನಿಮ್ಮದಿಂದ ಬಳಿಕ ನನಗೆ ಬೇರೆ ಧನವಿಲ್ಲ ಹಿಂದಿ ತ್ರಿವಿಧವೂ ನಿಮ್ಮದಿಂದ ಬಳಿಕ ನನಗೆ ಬೇರೆ ವಿಚಾರ ಉಂಟೆ ಚನ್ನಮಲ್ಲಿಕಾರ್ಜುನ ಅನ್ನುವ ವಚನದಂತೆ ಗವಿ ಸಿದ್ದೇಶ್ವರ ಮಠದ ಅಭಿನವ ಗವಿಸಿದ್ದೇಶ್ವರ ಪರಂ ಪೂಜ್ಯ ಶ್ರೀಗಳ ದೇಶ ಸಮರ್ಪಿಸಿ ಈ ಸಮಾರಂಭದಲ್ಲಿ ಮತ್ತೊಬ್ಬ ಪೂಜ್ಯರು ಆಗಮಿಸಿ ಆಶೀರ್ವಚನೆ ನೀಡ್ತಾ ಇರುವಂತಹ ಹುಬ್ಬಳ್ಳಿ ಹಾಗೂ ಷಣ್ಮುಖಾರೂಢ ಮಠದ ಆತ್ಮೀಯರು ಪೂಜ್ಯರಾದ ಅಭಿನವ ಸಿದ್ದರುಢ ಮಹಾಸ್ವಾಮಿರ ಸಮರ್ಪಿಸಿ ವೇದಿಕೆಯಲ್ಲಿರುವ ಎಲ್ಲ ಶಣ ಸಮರ್ಪಿಸುತ್ತಾ ಇವತ್ತಿನ ಈ ಜಾತ್ರಾ ಮಹೋತ್ಸವದ ರಥೋತ್ಸವವನ್ನು ಉದ್ಘಾಟನೆ ಮಾಡಿ ನಿಮ್ಮೆಲ್ಲರನ್ನ ಕುರಿತು ಮಾತನಾಡಿದ ಹಿರಿಯರು ವಯೋವೃದ್ಧ ಜ್ಞಾನ ವೃದ್ಧರು ಸಂಗೀತ ದಿಗ್ಗಜರೂ ಆದ ಶ್ರೀ ವೆಂಕಟೇಶ್ ಕುಮಾರ್ ಅವರೇ ಮತ್ತೊಬ್ಬ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಸಂಸ್ಕೃತಿ ಚಿಂತಕರು ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು ಚಲನಚಿತ್ರ ನಿರ್ದೇಶಕರು ಆತ್ಮೀಯರಾದ ಡಾಕ್ಟರ್ ನಾಗದೇಹಳ್ಳಿ ಚಂದ್ರಶೇಖರ್ ಅವರೇ ಇನ್ನಿಬ್ಬರೂ ಕೂತವ್ರೆ ಏನು ಹೇಳಬೇಕು ಅಂತ ಗೊತ್ತಾದಿಲ್ಲ ಅದನ್ನು ಆಮೇಲೆ ಗೊತ್ತಿದೆ ಹೇಳ್ತಾರೆ ನಿಮ್ಗೆ ಯಾವಾಗಲೂ ಕೂಡ ಪ್ರತಿ ಜಾತ್ರೆಯಲ್ಲೂ ಕೂಡ ಇಂತಹ ಒಂದು ಸಸ್ಪೆನ್ಷನ್ ಇದ್ದೇ ಇದೆ ಎಲ್ಲೆಲ್ಲಿರ್ತಾರೋ ಅವ್ರನ್ನ ಹುಡುಕಿ ತಂದು ನಿಮಗೆ ಪರಿಚಯಿಸುವಂತಹ ಬಹುದೊಡ್ಡ ಕಾರ್ಯವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ ಅಂತ ಸಾಧಕರಿಗೆ ಬೇಡಿಕೆ ಎನ್ನು ಸಾಧಕರೇ ಎಲ್ಲ ಆತ್ಮೀಯರೇ ತಾಯಂದರೆ ಮಕ್ಕಳೇ ಗವಿಸಿದ್ದೇಶ್ವರ ಮಠದ ಪವಿತ್ರ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ ನೀವೆಲ್ಲ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಇಲ್ಲಿ ಪಾಲ್ಗೊಂಡಿರುವಂತಹ ಅವರು ನೀವೇನು ತಂದಿದ್ದೀರೋ ಗೊತ್ತಿಲ್ಲ ಆದರೆ ಒಂದಂತ ತಂದಿದ್ದೀರಿ ಅದೇನಪ್ಪ ಅಂದರೆ ಯಡಿಸಿದ್ದೇಶ್ವರನ ಮೇಲಿನ ಭಕ್ತಿಯನ್ನು ನಿಮ್ಮ ಹೃದಯದಲ್ಲಿ ತುಂಬಿಕೊಂಡು ಬಂದಿರುವಂತಹ ಅವರು ಹೀಗೆ ಒಂದು ಜಾತ್ರೆ ಇತ್ತು ಆ ಜಾತ್ರೆಗೆ ಒಂದು ಅಜ್ಜಿ ಬಡ ಅಜ್ಜಿ ಪೂಜ್ಯನಾಗಲಿ ಹೇಳಿದ್ರೆ ಅದ್ರ ಕೈಯಲ್ಲದವ್ರು ಏನು ಅಂತ ಈ ಮಠಗಳೆಲ್ಲ ಬೆಳೆದಿರುವಂತಹದ್ದು ಅಂತಹದ್ರಿಂದನೇ ಯಾರು ಕೂಲಿ ಮಾಡ್ತಾರೆ ಗೌರವಿಸಲು ದುಡಿತಾರೆ ಅಂತವರು ಇಂತಹ ಮಠಗಳನ್ನು ಬೆಳೆಸುವಂತ ಕೆಲಸ ನಮ್ಮ ಮಠವೂ ಅದೇ ರೀತಿ ಬಂದು ಬಂದಿರುವಂತಹ ನಿಮ್ಗೊಂದು ನಿದರ್ಶನ ಹೇಳ್ತೀನಿ ನಮ್ಮ ಪಕ್ಕದ ಹಳ್ಳಿಯಲ್ಲಿ ಜಾತ್ರೆಗೆ ಅಂತ ಹೋಗ್ತೀವಿ ಒಂದು ಸಾರಿ ಹೋಗಿಲ್ಲ ಅಲ್ಲದೇ ಹಳ್ಳಿ ರೈತರೇ ಬಡವರೇ ಇರುವಂತಹ ಹಳ್ಳಿಗಳು ಅವ್ರು ನಾವು ಹೋದ್ರೆ ಇರೋದಿಲ್ಲ ಎಲ್ಲ ಅವ್ರವರೇ ಮಕ್ಕಳು ಒಂದು ಕುಂಬಳಕಾಯಿ ಒಂದು ಬರಲು ಎಲ್ಲಾನು ತಂದು ಕೊಡ್ತಾರೆ ಒಂದೆರಡು ಸಾರಿ ಹೋಗ್ಲಿಲ್ಲ ಬರ ಬಂದಿದೆ ಮಳೆ ಇಲ್ಲ ಅಂತೇಳಿ ಒಂದು ಸಾರಿ ಅದಾದ್ಮೇಲೆ ಹೋದಾಗ ಒಂದು ಅಜ್ಜಿ ಪ್ರಶ್ನೆ ಮಾಡ್ತಾರೆ ಯಾಕೆ ಸ್ವಾಮಿ ಈ ವರ್ಷ ಇವರ್ಷ ಬಂದಿದೇವಲ್ಲ ಹೋದ ಅಂತ ಕೇಳ್ತಾರೆ ಅವ ಅಜ್ಜಿ ಕೇಳ್ದಾಗ ನಾನೇ ಹೇಳಿದೆ ನಿಮಗೆ ಕಷ್ಟ ಇದೆ ಬರ ಇದೆ ನಿಮಗೆ ನಿಮಗೆ ಯಾಕೆ ಮೊದ್ಲೇ ಬಂದು ನೀವು ತೊಂದರೆ ಕೊಡಬಾರ್ದಲ್ವಾ ಅಂತ ಹೇಳಿದ್ರು ಆ ಅಜ್ಜಿ ಹೇಳ್ತೀವಿ ಹೇಳ್ತೀವಂತ ಹಾಗಾದ್ರೆ ನಾವೆಲ್ಲ ಸತ್ತೋಗಿದ್ರ ಸ್ವಾಮಿ ಅಂತ ಪ್ರಶ್ನೆ ಮಾಡಬಹುದು ಆ ಅಜ್ಜಿ ಹೇಳಿದ ಮಾತು ಅಂದರೆ ನಾವು ಒಂದು ತುತ್ತು ಅಂದ್ರೆ ನಿಮ್ಗೆ ನಾಲ್ಕು ಕಾಳು ಕೊಡ್ತೀವಿ ಸ್ವಾಮಿ ಅಂತ ಹೇಳ್ತೇನೆ ಅದು ಮಠಕ್ಕೆ ಕೊಡುವಂತ ಭಕ್ತಿ ನಿಮ್ಮದು ಅಂತ ಹೇಳಿ ಭಾವಿಸ್ಕೊಬೇಕಾಗಿರೋ ಹಾಗೆ ಒಬ್ಬ ಅಜ್ಜಿ ಇಂಥ ಒಂದು ಜಾತ್ರೆಗೆ ಹೋಗ್ಬೇಕು ಕವಿ ಕವಿಸಿದ್ದೇಶನ್ ಏನಾರು ಅರ್ಪಿಸಬೇಕು ಅಂತ ಬಹಳ ಚಿಂತೆ ಮಾಡ್ತೇವೆ ಅವ್ ತಗೊಂಡ್ಬೇಕು ಅಂತ ಹೇಳಿ ತೆಗೆದುಕೊಂಡು ಹೋಗ್ತಾ ಇದ್ರು ಚಿಂತೆ ಮಾಡಿ ಒಂದು ಹಸು ಸಾಕೊಂಡು ಅದು ಹಾಲು ಕುಡಿತಾ ಆದ್ರೆ ಹಾಲು ಹೋಗೋಣ ಅಂತ ಹೇಳಿ ಹಸುನಕ್ಕೆ ಹೋದಾಗ ಬೆಳಗಿನ ಜಾವ ಹಸಿನ ಕೆಚ್ಚಿನ ಹಾಲು ಕುಡಿತಾ ಇತ್ತು ಕರಿ ಆ ತಾಯಿಗನ್ನಸ್ತು ಹಾಲು ಮೀಸಲು ಎಂದು ಹಾಲು ತರಲು ಹೋದೆ ಜಾಣಕರವರು ಹಾಲಂಜರ ಮಾಡಿ ಅಯ್ಯೋ ಇದೆಲ್ಲ ಎಂಜಮಿಸಿದೇಶ ಕೊಡೋಕ್ಕಾಗಲ್ಲಪ್ಪ ಬೇಡ ಇದು ಅನ್ನಿಸ್ತು ಇನ್ನೇನು ಮಾಡಬೇಕು ಮನೆಯಲ್ಲಿ ಒಂದೆರಡು ಹೂವಿನ ಗಿಡ ಇದೆ ಭಾಳ ಹೂವಿನ ಗಿಡ ಮಧುರವಾಗಿ ಬಹಳ ಭಾಳ ಚೆನ್ನಾಗಿರುವಂಥ ಹೂಗಳಿರ್ತಾ ಇದು ಸುಗಂಧಗಳಿದ್ದು ಆ ಹೂವು ಎತ್ಕೊಂಡು ಬಂದ ಎರಡುವ ಕೂಡ ಕೊಡೋಣ ಅಂತ ಅನ್ನಿಸ್ತು ಅದಕ್ಕೆ ಆದರೆ ಅವು ತೋಟಕ್ಕೆ ಹೋದ ತಕ್ಷಣ ಅಲ್ಲಿ ದುಂಬಿಗಳೆಲ್ಲ ಅದರ ಮಕರಲ್ಲೇ ಹೇಳ್ಕೊಡೋದಕ್ಕೆ ಅಲ್ಲಿಂದ ಇಲ್ಲ ಹೊರ ಆಗ್ತಾ ಇರ್ತಾರೆ ಆಗ ಹೆಚ್ಚಿಗೆ ಅನ್ನಿಸ್ತು ಹೂವು ಬೀಸಲೆಯಿಂದ ಹೂವ ತರಲು ಹೋದೆ ಜಾಣ ತುಂಬಿಗಳಿಗೂ ಹೂವು ವ್ಯಂಜನ ಮಾಡ ಈ ಹೂವು ಬೇಡಪ್ಪ ಇದು ದೇವರಿಗೆ ಕೊಡುವಂತ ವಸ್ತು ಅಲ್ಲ ತುಂಬಿ ವಂಜನ ಮಾಡಿದೆ ಅಂತ ಇನ್ನೇನು ಮಾಡಬೇಕಲ್ಲ ಪಕ್ಕದಲ್ಲಿ ಒಂದು ಹಳ್ಳ ಅಭಿಪ್ರಾಯ ಇರ್ತೀನಿ ನೀರು ಅದು ನೀರು ಚೆನ್ನಾಗಿರೋ ನೀರು ಹೋದ ತಕ್ಷಣ ಓಡುತ್ತಾರೆ ನೀರು ತೆಗೆದುಕೋಬೇಕು ನೀರು ಮೀನೆಲ್ಲ ಓಡಾಡ್ತಾರೆ ಮೀನು ಅವಳಿಗೆ ಅನ್ನಿಸ್ತು ಓ ಜಾಣ ನೀರು ನೀರು ಮೀಸಲೆಯಿಂದ ನೀರು ತರಲು ಹೋದೆ ಜಾಣ ಮೀನುಗಳಿಗೂ ನೀರು ವ್ಯಂಜನ ಮಾಡಿ ಯಾವುದೂ ಬೇಡಪ್ಪ ಇದು ನೀರು ವ್ಯಂಜನ ಆಯಿತು ಹಾಲು ವ್ಯಂಜನ ಆಯಿತು ಹೂವು ವ್ಯಂಜನ ಆಯಿತು ಏನು ನೋಡಿದ್ರು ಹೆಂಜ ಆಗ ಆ ತಾಯಿಗಂತೂ ಇವ್ಯಾವ ಬೇಡ ಅಂತೇಳಿ ಭಕ್ತಿ ಮೀಸಲೆ ಎಂದು ಭಗವಂತನ ಬಳಗೆ ಭಗವಂತನಿಗೆ ಪ್ರತ್ಯಕ್ಷ ಆದ ಅನ್ನುವಂತಹ ಮಾತು ತಾಯಿ ಹೇಳ್ತಾರೆ ನೀವೆಲ್ಲ ಅಂತಹ ಒಂದು ಭಕ್ತಿಯ ಭಾವನೆಯೊಂದಿಗೆ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ತಮ್ಮನ್ನು ತಾವು ರಟ್ಟಿಸಿಕೊಳ್ಳುವಂತಹ ಪವಿತ್ರ ಕಾರ್ಯವನ್ನು ತಮ್ಮೆಲ್ಲರೂ ಕೂಡ ನಡೆಸಿಕೊಂಡು ಬಂದಿರುವಂತಹ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಧರ್ಮ ಆಧ್ಯಾತ್ಮಕ್ಕೆ ಬಹಳ ದೊಡ್ಡ ಒಂದು ಬೆಲೆ ಬಲೆಯಿರುವಂತಹ ನಮ್ಮ ದೇಶವನ್ನು ಗುರುತಿಸುವಂತಹದ್ದೇ ಆಧ್ಯಾತ್ಮದ ಒಂದು ಶಕ್ತಿ ಇದ್ರೆ ನಮ್ಮ ಭಾರತವನ್ನು ಯಾವತ್ತೂ ಗುರುತಿಸಿಕೊಂಡು ಬರುತ್ತೆ ಇಲ್ಲ ಪಶ್ಚಿಮಾತ್ಯರ ನಮ್ಮ ದೇಶವನ್ನು ಯಾಕೆ ಗುರುತಿಸ್ತಾರಪ್ಪ ಅಂತಂದ್ರೆ ಇವತ್ತು ಕೂಡ ಇಲ್ಲಿ ಕುಂಭಮೇಳ ಜ್ಞಾಪಿಸ್ತಾ ಇದ್ವಿ ಕುಂಭಮೇಳ ಪ್ರಶ್ನೆ ಮಾಡ್ಕೊಂಡಿರ್ತಾ ಇದ್ವಿ ಇವತ್ತು ಕುಂಭೆ ಮೀರಿಸುವಂತ ಒಂದು ಕುಂಭ ನಮ್ಮ ಕೊಪ್ಪಳದ ಜಾತ್ರೆ ಅಂತ ನಾವು ಅಭಿಮಾನದಿಂದ ಹೇಳ್ತಾ ಇದ್ದೀವಿ ಆ ಕುಂಭಮೇಳಕ್ಕೆ ಇವತ್ತು ನಾವೆಲ್ಲ ಫೋನು ಐಫೋನ್ ಅಂತ ಇಟ್ಕೊಂಡಿದ್ದೀವಲ್ಲ ಐಫೋನ್ ಕಂಡು ಹಿಡಿದಂತಹ ಅವನ ಶಿವನ್ ಅವನ ಹೆಂಡತಿ ಇವತ್ತು ಅವನ ಪತ್ನಿ ಕುಂಭಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ ಭಾಗವಹಿಸಿ ನಮ್ಮ ಭಾರತದ ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ನಮ್ಮ ಭಾರತದ ಮಹತ್ವ ಅಂತಲೇ ಭಾವಿಸಬೇಕಾಗಿರುವಂತಹದ್ದು ಒಬ್ಬ ಹಳ್ಳಿ ಹಳ್ಳಿನ್ ಅನ್ನುವಂತಹ ಸಚ್ಚ ವಿಜ್ಞಾನಿ ತುಂಬ ಪ್ರಸಿದ್ಧವಾದ ವಿಜ್ಞಾನಿ ಇದ್ದ ಅವರಿಗೆ ತನ್ನ ದೇಶ ಬಿಟ್ಟು ಹೋಗಬೇಕು ಬೇರೆ ದೇಶಕ್ಕೆ ಹೋಗ್ಬೇಕು ಈ ದೇಶದಲ್ಲಿ ಬೇಡ ಅಂತ ಅನ್ನಿಸ್ತು ಅವ್ರಿಗೆ ಎಲ್ಲಾ ದೇಶಗಳು ಕೆಂಪು ಹಾಸು ಹಾಸಿ ಅವನಿಗೆ ಆಹ್ವಾನ ಮಾಡಬೇಕು ಅವ್ರು ಯಾವ ದೇಶಕ್ಕೆ ಹೋಗಲಿಲ್ಲ ಅವ್ರು ಯಾವ ದೇಶಕ್ಕೆ ಹೋದಪ್ಪ ಅಂತಂದರೆ ನಮ್ಮ ಭಾರತ ದೇಶಕ್ಕೆ ಬಂದಿರೋದು ಭಾರತ ದೇಶಕ್ಕೆ ಬಂದಿರಿದಾಗ ಪ್ರಶ್ನೆ ಪತ್ರಕರ್ತರ ಇಲ್ಲ ಯಾತಕ್ಕೆ ನೀವು ಭಾರತಕ್ಕೆ ಬಂದಿರಿ ಎಷ್ಟೊಂದು ದೊಡ್ಡ ದೊಡ್ಡ ಶ್ರೀಮಂತ ದೇಶಗಳ ನಿಮ್ಮನ್ನು ಆಹ್ವಾನ ಮಾಡಿದ್ವಿ ಆದರೆ ಆ ದೇಶಕ್ಕೆ ಯಾವುದಕ್ಕೂ ಹೋಗಿಲ್ಲ ಯಾಕೆ ಅಂತ ಕೇಳಿದ್ರು ಅವನೊಂದು ನಿದರ್ಶನವನ್ನು ಕೊಟ್ಟ ಅವನು ಈ ಭಾರತ ದೇಶದಲ್ಲಿ ಎಂಥ ಒಂದು ರೀತಿ ಇದೆ ಸಂಸ್ಕೃತಿ ಇದೆ ಏನಾಗಿದೆ ಅವ್ರು ಯಾಕೆ ನಾನು ಭಾರತಕ್ಕೆ ಬಂದೆ ಅಂತಂದರೆ ಮಹಾಭಾರತದ ಒಂದು ಪ್ರಸಂಗವನ್ನು ಹೇಳಿದ ಮಹಾಭಾರತ ಎಲ್ಲ ಕತೆ ಮುಗಿದೋಯ್ತು ಎಲ್ಲರೂ ಹೊಡೆದು ಹೋದರು ಧರ್ಮರಾಯ್ ಕೊನೆಯಿಂದ ಅವರಿಗೆ ಸ್ವರ್ಗ ಪ್ರವೇಶ ಹೋಗ್ತಾ ಇದ್ದ ಅವನಿಗೆ ನನ್ನವರು ಅನ್ನೋರು ಯಾರೂ ಇರಲಿಲ್ಲ ಅವನ ಜೊತೆಲಿ ಒಂದು ನಾಯಿ ಮಾತ್ರ ಇತ್ತು ಒಂದು ನಾಯಿ ಮಾತ್ರ ಆ ನಾಯಿಗಳ ಜೊತೆ ಇತ್ತು ಕರ್ಕೊಂಡು ಹೋಗ್ತಾ ಇದ್ದ ಸ್ವರ್ಗದ ಬಾಗಿಲಿಗೆ ಹೋದ ಬಾಗಿಲಿಗೆ ಹೋದ ತಕ್ಷಣ ಅವನು ಮಾತ್ರ ಕರೆದ ನಾಯಿ ನಿಲ್ಲಿಸ್ಬಿಟ್ರೆ ಬಾಗಿಲಲ್ಲಿ ಒಳಗಿಬಿಡ್ಲಿಲ್ಲ ಹಾಗೆ ಧರ್ಮರಾಯ ಹೇಳ್ದ ನನ್ನವರು ಅನ್ನೋರೆಲ್ಲ ಹೊರಟೋದ್ರು ಯಾರೂ ಉಳಿದಿಲ್ಲ ನನ್ನವರು ನಾಯಿ ಮಾತ್ರ ಇದೆ ಆ ನಾಯಿಗೆ ನೀವು ಸ್ವರ್ಗಕ್ಕೆ ಅವಕಾಶ ಮಾಡಿಕೊಂಡು ನನಗೂ ಸ್ವರ್ಗ ಬೇಡಪ್ಪ ಅಂತ ಹಿಂದಿರುಗು ಹೋಗ್ತಾ ಆಯ್ತ ಈ ನಾಯಿಗೂ ಅಷ್ಟು ಮಹತ್ವ ಒಂದು ಪ್ರಾಣಿಗೂ ಎಷ್ಟು ಮಹತ್ವ ಕೊಡ್ತಾರೆ ಅಂತಂದರೆ ಅದು ಭಾರತ ದೇಶದಲ್ಲಿ ಅಂತಹ ಒಂದು ಸಂಸ್ಕೃತಿ ಇರೋದ್ರಿಂದ ನನ್ನ ಭಾರತಕ್ಕೆ ಬಂದೇ ಇರುವಂತಹ ಮಾತನ್ನು ಅವನು ಹೇಳಿದಂತಹ ಅಂತಹ ಒಂದು ಹಿನ್ನೆಲೆ ಸಂಸ್ಕೃತಿ ಪರಂಪರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿರುವಂತಹದ್ದು ಅಂತಹ ಒಂದು ಹಿನ್ನೆಲೆಯಲ್ಲಿ ನೋಡಿದಾಗ ಇವತ್ತು ಎಲ್ಲ ಕಡೆ ಜಾತ್ರಾ ಮಹೋತ್ಸವಗಳನ್ನು ಕಂಡು ಬರ್ತಾ ಇದೆ ಅಲ್ಲಿ ಸ್ಥಳೀಯವಾದ ದೇವತೆಗಳನ್ನು ಪೂಜಿಸುವಂಥದ್ದು ರಚಿಸುವಂಥದ್ದು ಎಲ್ಲ ಕಡೆ ಜಾತ್ರೆಯನ್ನು ನಡೆಯುವಂಥದ್ದು ನೋಡ್ತೀವಿ ಅದೊಂದು ಧಾರ್ಮಿಕವಾದಂತಹ ಇದೆ ಇವತ್ತು ನಾವು ಕುಂಭಮೇಳದಲ್ಲಿ ನೋಡಿದ್ರೆ ಬರೀ ಧಾರ್ಮಿಕವಾದಂಥ ಚಟುವಟಿಕೆಗಳಿಗೆ ಮಾತ್ರ ಸೀಮಿತ ಆಗಿರುವಂಥದ್ದು ಆದರೆ ನಾವು ಇಲ್ಲಿ ಕೊಪ್ಪಳದ ಜಾತ್ರೆಯಲ್ಲಿ ನೋಡುವಂಥದ್ದು ಏನಪ್ಪ ಅಂದರೆ ಕೇವಲ ಧಾರ್ಮಿಕ ಭಕ್ತಿ ಶ್ರದ್ಧೆ ಅಷ್ಟೇ ಅಲ್ಲ ಸಾಮಾಜಿಕ ಸೇವಾ ಕಾರ್ಯಗಳು ಕೂಡ ರಚನಾತ್ಮಕವಾದಂತಹ ವಿಚಾರಗಳು ಕೂಡ ಇಲ್ಲಿ ಯಾವತ್ತೂ ಕೂಡ ಅದನ್ನು ಬೆಳೆಸಿಕೊಂಡಿರುವಂತಹದ್ದು ಅಂದರೆ ಈ ಜಾತ್ರೆಯೊಳಗೆ ಜಾಗೃತಿಯನ್ನು ಉಂಟು ಮಾಡುವಂತಹ ಪವಿತ್ರ ಕಾರ್ಯ ಇಲ್ಲಿ ನಡ್ಕೊಂಡು ಬರ್ತಾ ಇರುವಂತಹದ್ದು ಇವೆಲ್ಲ ಗಮನಿಸಿದ ಹಾಗೆ ಪೂಜ್ಯರು ಎಂತೆಲ್ಲ ನಿಮಗೆ ದೀಕ್ಷೆಯನ್ನು ಕೊಟ್ಟಿದ್ದಾರೆ ಆದರೆ ಒಂದು ಜಲದೀಕ್ಷೆಯನ್ನು ನಿಮಗೆಲ್ಲ ಕೊಟ್ಬಿಟ್ಟಿದ್ದಾರೆ ತಾವೇ ಸ್ವತಃ ಇಲ್ಲಿಯ ಹಳ್ಳವನ್ನ ನಿಂತು ಅದನ್ನು ಸ್ವಚ್ಛಗೊಳಿಸುವಂತಹದ್ದು ಕೆರೆಯನ್ನು ಸ್ವಚ್ಛಗೊಳಿಸುವ ಮುಖಾಂತರವಾಗಿ ಜಲದೀಕ್ಷೆಯನ್ನು ತಮಗೆ ಕೊಟ್ಕೊಳ್ಳಿಲ್ಲ ನೀವೆಲ್ಲರಿಗೂ ಕೂಡ ಜಲದೀಕ್ಷೆಯನ್ನು ದೀಕ್ಷೆಯನ್ನು ಕೊಡುವಂತಹ ಪವಿತ್ರ ಕಾರ್ಯವನ್ನು ಮಾಡಿ ಜಲದ ಮಹತ್ವ ಎಷ್ಟು ಅನ್ನುವುದನ್ನು ನಿಮ್ಮೆಲ್ಲರಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ ಯಾಕೆ ಅಂದರೆ ಜಲಮನ್ನಂ ಶುಭಾಶಿತಂ ಅಂತ ಹೇಳ್ತಾರೆ ಈ ಜಗತ್ತಿನಲ್ಲಿ ಏನಾದರೂ ಅತ್ಯಂತ ಪವಿತ್ರವಾಗಿರುವಂತಹದ್ದು ಅಂತಂದರೆ ಆ ಊಟ ಮಾಡುವಂಥ ಅನ್ನ ಕುಡಿಯುವ ಒಳ್ಳೆಯ ಮಹತ್ವ ಈ ಮೂರೂ ಕೂಡ ಅತ್ಯಂತ ಪವಿತ್ರವಾಗಿರುವಂತಹದ್ದು ಇವತ್ತಂತಹ ಜಲ ಮೂಲಗಳನ್ನೆಲ್ಲ ಇವತ್ತು ನಾವು ಅದನ್ನ ನಾಶ ಮಾಡುವಂತಹ ಅಪವಿತ್ರಗೊಳಿಸುವಂತಹ ಕಾರ್ಯಗಳನ್ನು ಮಾಡ್ತಾ ಇದ್ವಿ ಇವತ್ತು ಕೂಡ ಗಂಗೆಯನ್ನ ನಮ್ಮ ಕೇಂದ್ರ ಸರ್ಕಾರವೇ ಬಹಳಷ್ಟು ಪ್ರಯತ್ನ ಮಾಡಿ ಅದನ್ನು ಸ್ವಚ್ಛ ಮಾಡಬೇಕು ಅಂತ ಬಹಳ ಯೋಜನೆಗಳನ್ನು ಹಾಕೊಂಡು ಸಾವಿರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ರು ಕೂಡ ಇನ್ನೂ ಕೂಡ ಗಂಗೆಯನ್ನು ಸ್ವಚ್ಛ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಆದರೆ ಗೌಸಿದ್ದೇಶ್ವರ ಮಹಾಸ್ವಾಮಿ ಭಾಗದ ಜಲಮೂಲಗಳನ್ನೆಲ್ಲ ಸ್ವಚ್ಛಗೊಳಿಸುವಂತಹ ಪವಿತ್ರ ಕಾರ್ಯವನ್ನು ಮಾಡಿ ನಿಮ್ಮೆಲ್ಲರಿಗೆ ಒಂದು ಜಲ ದೀಕ್ಷೆಯನ್ನು ಕೊಡುವಂತಹ ಪವಿತ್ರ ಕಾರ್ಯವನ್ನು ಪೂಜೆ ಮಾಡ್ತಾರೆ ಅಷ್ಟೇ ಅಲ್ಲ ಅವರು ವೃಕ್ಷಗಳಿಗೆ ಮರಗಿಡಗಳಿಗೆ ಬೆಳೆಸುವಂತಹ ಒಂದು ಹಿನ್ನೆಲೆಯಲ್ಲಿ ಲಕ್ಷ ಮರಗಳನ್ನು ಮಠದ ಗಿಡಗಳನ್ನ ಮಠದ ಮೂಲಕ ಕೊಡಿಸುವುದರ ಜೊತೆ ಎಲ್ಲ ಒಂದು ವನರಾಶಿಯಲ್ಲೇ ನಡೆಸುವಂತಹ ಒಂದು ಪವಿತ್ರ ಕಾರ್ಯವನ್ನ ಪೂಜ್ಯರು ಮಾಡಿಕೊಂಡು ಬಂದಿರುವಂತಹ ಹಲವಾರು ಸಾಮಾಜಿಕವಾದಂತಹ ರಚನಾತ್ಮಕ ಕಾರ್ಯಗಳನ್ನ ಬಡವರ ಒಂದು ಉಚಿತವಾದ ವಿವಾಹಗಳನ್ನು ಮಾಡಿಸುವಂತಹ ಅಂಗವಿಕಲರಿಗೆ ನೆರವಾಗುವಂತಹದ್ದು ಅವರಿಗೆ ಸೋಲಾರ್ ದೀಪಗಳನ್ನು ಕೊಡಿಸುವಂತಹದ್ದು ಅವರು ಜೀವನ ಮಾಡೋದಕ್ಕೆ ಮಾರ್ಗದರ್ಶನ ಮಾಡುವಂತಹ ಹೀಗೆ ಅನೇಕ ಕಾರ್ಯಗಳನ್ನ ಈ ಜಾತ್ರೆಯ ಮೂಲಕ ಪೂಜ್ಯನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂಥದ್ದು ಅದು ನಿಮ್ಮೆಲ್ಲರ ಭಾಗ್ಯ ಅಂತೇಳಿ ಭಾವಿಸ್ಬೇಕಾಗಿರುವಂಥದ್ದು ಈ ನಾಡಿನ ಪುಣ್ಯ ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗಿದೆ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ನಾನು ಭಾಗವಹಿಸಿರುವಂಥವರು ಪೂಜ್ಯರು ಬಹಳ ಆದೇಶದಿಂದ ಅವರ ಆದೇಶ ಮಾಡ್ತಾ ಇದ್ರು ನಾವು ಆದೇಶ ಅಂತಲೇ ಹೇಳ್ತಾ ಇರ್ತೇನೆ ಯಾವಾಗಲೂ ಕೂಡ ಅವರಿಗೆ ಅವರು ಒತ್ತಾಯ ಮಾಡ್ತಾಯಿದ್ರು ಈ ಕಾರ್ಯಕ್ರಮ ಬರಬೇಕು ಬರಬೇಕು ಅಂತೇಳಿ ಬರೋದಕ್ಕೆ ಸಾಧ್ಯ ಆಗಿರಲಿಲ್ಲ ಆದರೆ ಈ ವರ್ಷ ಹೋಗಿದ್ರೆ ನಾವು ತಪ್ಪಾಗ್ತದೆ ನಾವು ಕೂಡ ಏನು ಉಚಿತರಾಗ್ತೇವೆ ಅಂದರೆ ಭಾವಿಸ್ಕೋಬೇಕಾಗಿರುವಂತಹದ್ದು ಏಕೆ ಅಂತಂದ್ರೆ ಇಷ್ಟು ಜನಸಂಖ್ಯೆಯಲ್ಲಿ ನೋಡಿರುವಂತಹ ಜಾತ್ರೆ ಮತ್ತೊಂದು ನೋಡೋಕೆ ಆಗ್ತದೆ ಅದಕ್ಕೆ ಅದಕ್ಕೆ ಅನುಪಮ ಅಂತ ಕರೀತಾರೆ ಅನ್ಯತ್ರ ಅದು ಇಲ್ಲ ಅಂತ ಕರೀತಾರೆ ಅದನ್ನು ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಶಬ್ದಗಳನ್ನು ಬಳಸ್ತಾರೆ ಅಂತಹ ಒಂದು ಹಿನ್ನೆಲೆಯಲ್ಲಿ ಇಂತಹ ಒಂದು ಜಾತ್ರೆ ಬೇರೆ ಕಡೆ ಇಷ್ಟು ಜನಸಂಖ್ಯೆ ಸೇರುವಂತಹ ಅಷ್ಟೇ ಅಲ್ಲ ಜನಸಂಖ್ಯೆ ಸೇರೋದು ಮುಖ್ಯ ಅಲ್ಲ ಆ ಜನರಲ್ಲಿರುವ ಸಂಸ್ಕಾರಯುತವಾದಂಥ ರೀತಿ ಇದೆಯಲ್ಲ ಅದು ಅತ್ಯಂತ ಮುಖ್ಯ ನಿಮ್ಮ ಶಿಸ್ತು ನಿಮ್ಮ ಶಾಂತಿ ಸಮಾಧಾನ ಅವೆಲ್ಲವೂ ಕೂಡ ಅತ್ಯಂತ ಮುಖ್ಯವಾಗಿರುವಂಥದ್ದು ನೀವು ಇಲ್ಲಿಂದ ಹೋಗಬೇಕಾದ್ರೆ ಏನು ಹೋಗ್ತೀರಪ್ಪ ಅಂತಂದರೆ ನೆಮ್ಮದಿ ತೆಗೆದುಕೊಂಡು ಹೋಗ್ತೀರಾ ಸಂತೋಷ ತೆಗೆದುಕೊಂಡು ಹೋಗ್ತೀರಾ ಸಮಾಧಾನವನ್ನು ತೆಗೆದುಕೊಂಡು ಹೋಗ್ತೀರಾ ಪೂಜೆ ಮಾತನ್ನು ಹೇಳಿದಾಗಲೇ ಭಗವಂತ ಏನೆಲ್ಲ ಕೊಟ್ಟು ದೂಷಣೆ ಮಾಡುವಂಥ ವಿದ್ಯೆ ಇದೆ ಮನುಷ್ಯನಲ್ಲಿ ಅಂತೇಳಿ ಆದ್ರೆ ನೀವಿಲ್ಲಿ ಬಂದಂತಹ ಅವ್ರು ಯಾರನ್ನ ದೂಷಣೆ ಮಾಡಲ್ಲ ನೀವು ಅದನ್ನು ಸಮಾಧಾನವಾಗಿ ಇಟ್ಕೊಂಡು ಬದುಕನ್ನು ಶ್ರೀಮಂತಗೊಳಿಸಿಕೊಡುವಂಥ ಕೆಲಸವನ್ನು ಈ ಜಾತಿಯ ಮೂಲಕ ಪೂಜ್ಯರು ಎಲ್ಲರಿಗೂ ಕೂಡ ಮಾಡ್ಕೊಂಡು ಬರ್ತಾ ಇರುವಂತಹದ್ದು ನಿಮ್ಮೆಲ್ಲರ ಪುಣ್ಯ ಭಾಗ್ಯ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು ಇಷ್ಟು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವೆಲ್ಲ ಇಷ್ಟೊಂದು ಶ್ರದ್ಧಾ ಭಕ್ತಿಯಿಂದ ಪಾಲ್ಗೊಂಡಿರುವಂತಹ ಜಾತಿಯಲ್ಲಿ ನಾವು ಪಾಲ್ಗೊಳ್ಳುವಂಥದ್ದೇ ಅತ್ಯಂತ ಮುಖ್ಯವಾಗಿರುವಂತಹದ್ದು ಪೂಜ್ಯರಿಗೆ ಏನಿಲ್ಲ ಅವ್ರಿಗೇನು ಬೇಕಿಲ್ಲ ಅವರಿಗೆ ನಾನು ಹೇಳೋದು ನಿರೂಪಣೆ ಮಾಡುವಂಥವ್ರು ಹೇಳಿದರು ಅವರು ಪ್ರಸಾದ ಮಾಡೋರು ಇಲ್ಲೋ ಗೊತ್ತಿಲ್ಲ ನೀರು ಕುಡಿದೋರೋ ಇಲ್ಲೋ ಗೊತ್ತಿಲ್ಲ ಆದರೆ ಏನಪ್ಪಾ ಅಂದ್ರೆ ನೀವು ಬಂದಿರುವಂತಹವರೆಲ್ಲ ನೀರು ಕುಡಿದ್ರೆ ಆ ಜೀವಕ್ಕೆ ಎಷ್ಟು ಸಂತೋಷ ಆಗ್ತೋ ಅದು ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಸಂತೋಷ ನಿಮ್ಮ ಸಂತೋಷದಿಂದಲೇ ಅವರು ಸಂತೋಷ ಪಡುವಂಥ ಸಂತೋಷ ತದೆಯವೇ ಈಶ್ವರ ಪೂಜೆ ಎನ್ನುವಂತಹ ಮಾತೇ ನಿಮ್ಮನ್ನೆಲ್ಲ ಸಂತೋಷಪಡಿಸುವಂಥದ್ದೇ ಅಭಿರಮು ಸಿದ್ದೇಶ್ವರ ಹೃದಯಕ್ಕೆ ಅದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ ಆಗುವಂತಹದ್ದು ಆದರೂ ಕೂಡ ಪೂಜೆ ನಿರಂತರವಾಗಿ ಒಂದು ತೇದ ಗ್ರಂಥದ ಮರದಂತೆ ಅವು ಉರಿಯುವ ದೀಪದಂತೆ ತಮ್ಮನ್ನು ತಾವು ಸುಟ್ಟುಕೊಡುವುದರ ಮುಖಾಂತರವಾಗಿ ಒಂದು ಜ್ಞಾನದಾರಿಯನ್ನು ನಿಮ್ಮೆಲ್ಲರನ್ನ ಹುಟ್ಟು ಮಾರ್ಗದರ್ಶನವನ್ನು ಮಾಡುವಂತಹ ಇನ್ನು ಮಾತನಾಡ್ತಾ ಇದೆ ಗುರು ಅಂದ್ರೆ ಏನಪ್ಪಾ ಅಂದ್ರೆ ಮಾರ್ಗ ಮಾರ್ಗದರ್ಶನ ಮಾಡುವಂಥದ್ದು ನಿಮ್ಮಲ್ಲಿರುವ ಅಜ್ಞಾನವನ್ನು ಹೋಗಲಾಡಿಸುವಂತಹದ್ದು ನಿಮ್ಮಲ್ಲಿ ಸುಜ್ಞಾನವನ್ನು ತುಂಬುವಂತಹದ್ದು ನಿಮ್ಮಲ್ಲಿರುವಂಥ ದುಶ್ಚತೆಗಳನ್ನು ಬಿಡಿಸುವಂತಹದ್ದು ನಿಮ್ಮಲ್ಲಿ ಸದ್ಗುಣಗಳನ್ನು ತುಂಬುವಂಥ ಕೆಲಸ ಯಾರು ಮಾಡ್ತಾರೋ ಅವರೇ ಸದ್ಗುರು ಅಂತ ಹೇಳಿ ಕಂಡುಕೊಂಡು ಬಂದಿರುವಂತಹದ್ದು ಅದಕ್ಕೆ ಕಬೀರದಾಸ ಒಂದು ಹೇಳ್ತಾನೆ ಯಾತ್ರೆಗೆ ಒಂದು ಫಲ ಸಾಲ ಸಂಘಕ್ಕೆ ನಾಲ್ಕು ಫಲ ಸದ್ಗುರು ಸಂಘಕ್ಕೆ ಅನೇಕ ಫಲಗಳು ದೇಶ ಕಬೀರ ಸಂತರ ಮತ್ತು ಕಬೀರ ಅಂತೇಳಿ ಕಬೀರದಾಸರ ಮಾತನ್ನು ಹೇಳುವಂತಹ ಹಾಗೆ ಅನೇಕ ಫಲಗಳು ಪೂಜ್ಯರ ಅನುಗ್ರಹದಿಂದ ಎಲ್ಲರಿಗೂ ಕೂಡ ಲಭ್ಯ ಹಾಕುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಪೂಜ್ಯರು ಬಹು ದೊಡ್ಡ ಕಾರ್ಯವನ್ನು ಈ ಭಾಗದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ ಅಂತ ಹೇಳಬೇಕು ಕ್ರಾಂತಿ ದೊಡ್ಡ ಕ್ರಾಂತಿಯನ್ನೇ ಮಾಡಿರುವಂತಹ ಪೂಜ್ಯರು ಈ ಮಠವನ್ನು ಒಂದು ಜನಮುಖಿಯಾಗಿ ಮನೆಸುವಂಥ ಮುಖಾಂತರವಾಗಿ ವಿದ್ಯಾರ್ಥಿಗಳಿಗೆ ಆಶ್ರಯವನ್ನು ಕೊಡುವಂತಹ ದೊಡ್ಡ ಆಶಯ ತಾಣವನ್ನಾಗಿ ಮಾಡುವ ಮುಖಾಂತರವಾರು ಈ ಭಾಗದ ಮಕ್ಕಳ ಒಂದು ದೊಡ್ಡ ಕಲ್ಪವೃಕ್ಷವಾಗಿ ಈ ಒಂದು ಕಪ್ಪಡದ ಮಠ ಬೆಳೀತಾ ಇರುವಂತಹದ್ದು ನನಗೆ ಅಭಿಮಾನ ಹೆಮ್ಮೆ ತರುವಂತಹ ಸಂಗತಿ ಇರುವಂತಹ ಮಾತನ್ನ ನಿರಂತರವಾಗಿ ಜ್ಞಾಪಿಸಿಕೊಡಬೇಕಾಗಿರುವಂತಹದ್ದು ಅವಿರೂ ಸಿದ್ದರಾಮಯ್ಯ ಸ್ವಾಮಿ ಮಾತನ್ನ ಹೇಳಿದ್ರೆ ಆಗಲಿ ಯಾರಾದರೂ ಯಾರಾದರೂ ಸ್ವಾಮಿ ವಿದ್ಯಾರ್ಥಿಗಳಿಗೆ ಅವಕಾಶ ಆಗಲಿರೋದಲ್ವಾ ಅವರಿಗೆ ಕೊಡೋ ಆಗ್ಲಿಲ್ಲ ನನಗೆ ಕೇಳಿ ಜಾಗ ಇಲ್ಲ ಅನ್ನುವಂಥ ಕಣ್ಣೀರಾಗಿರೋದು ಯಾರಾದರೂ ಒಬ್ಬರು ಸ್ವಾಮಿಗಳಿದ್ದಾರೆ ಅಂದ್ರೆ ಅವರು ಸಾಧ್ಯ ಅದಕ್ಕೆ ಹೇಳಿರುವಂತಹದ್ದು ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ ಕಾಮ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ ತಮಂದ ಗುರಿಯಾಗಿ ಲಯವಾಗಿವರ ಕಂಡೆ ನೀ ಗುರಿಯಾಗಿ ಲಯವಾಗಿ ಕಾಣೆ ಕಾಣ್ವರ ಅಂದಾಗೆ ಅವೆಲ್ಲ ಗುರಿಯನ್ನು ಬಿಟ್ಟು ಸಮಾಜದ ಸೇವೆಯೇ ಗುರಿ ಎನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ತಮ್ಮನ್ನು ತರ್ಪಿಸಿಕೊಂಡಿರುವಂತಹವರು ಪೂಜೆ ಸಿದ್ದೇಶ್ವರ ಮಹಾಸ್ವಾಮಿ ಅನ್ನುವಂತಹ ಬರುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅವರಿಗೆ ನೂರು ವರ್ಷ ಆಯುಸ್ತಿರಲಿ ವೆಂಕಟೇಶ್ ಕುಮಾರ್ ಹೇಳಿದ್ರು ಎಷ್ಟು ವರ್ಷ ಆಯಿಸ್ತೋ ಯಾರಿಗೂ ಗೊತ್ತಿಲ್ಲ ಅದರ ಆಯುಷ್ಫೂರ್ತಿ ಇದೇ ಅವರಿಗೆ ಇದೇ ಭಕ್ತಿ ನಿಮ್ಮಲ್ಲಿ ಇಲ್ಲಿ ಅವರ ಒಂದು ಭಗವಂತ ಆದಷ್ಟು ಸಾಮರ್ಥ್ಯವನ್ನು ಇನ್ನೂ ಹೆಚ್ಚಿನ ಕೊಡ್ಲಿ ಕೊಡಲಿ ಇರುವಂತಹ ಆಯುಷ್ನ ಕೊಡಲಿ ಅವರಿಗೆಲ್ಲರಿಗೂ ಕೂಡ ಒಂದು ಸ್ಫೂರ್ತಿ ಅವರು ನಮ್ಮಂಥ ಎಲ್ಲರಿಗೂ ಕೂಡ ಒಂದು ಉತ್ಸಾಹ ಅವರು ಅವ್ರು ನೋಡಿದಾಗ ಎಲ್ಲರಿಗೂ ಕೂಡ ಇನ್ನೂ ನಾವು ಮಾಡಬೇಕಪ್ಪ ನಾವು ಉತ್ಸಾಹ ಅನ್ನುವಂಥ ಭಾವನೆ ಅವ್ರು ನೋಡಿದಾಗ ನಮ್ಮೆಲ್ಲರಿಗೂ ಬರುವಂಥದ್ದು ಅಂತಹ ಪೂಜ್ಯರ ಮಾರ್ಗದರ್ಶನದಲ್ಲಿ ಈಗ ಸಿದ್ದೇಶ್ವರ ಜಾತ್ರೆ ಇವತ್ತು ಇತಿಹಾಸವನ್ನು ನಿರ್ಮಾಣ ಮಾಡಿದೆ ಇತಿಹಾಸವನ್ನು ನಿರ್ಮಾಣ ಮಾಡಿ ಏನ್ ಇತಿಹಾಸ ಅಂತ ಕೇಳಿದ್ರೆ ಇವತ್ತು ಕೊಪ್ಪಳನ ಯಾವ ಯಾವ ರೀತಿ ಗುರುತಿಸ್ತಾರಪ್ಪ ಅಂತಂದ್ರೆ ಇದು ಜಿಲ್ಲೆಯಾಗಿ ಗುರುತಿಸ್ತಾರ ಏನೋ ಗೊತ್ತಿಲ್ಲ ನಮಗೆ ನಮ್ಮ ದೇಶದಲ್ಲ ಇವತ್ತು ಪ್ರಪಂಚದಾದ್ಯಂತ ಕೊಪ್ಪಳ ಅಂದ ತಕ್ಷಣ ಏನು ಬರ್ತದಪ್ಪ ಅಂದ್ರೆ ಅಜ್ಜನ ಜಾತ್ರೆ ಅಂತೇಳಿ ಗುರುತಿಸುವಂತಹ ಹಾಗೆ ನಮ್ಮ ದೇಶದ ನಕ್ಷೆಗಳಿಗೆ ಸಿದ್ದೇಶ್ವರದ ಕೊಪ್ಪಳ ಮಠ ಇವತ್ತಷ್ಟು ಎತ್ತರಕ್ಕೆ ಬೆಳೆದು ದೊಡ್ಡ ಇತಿಹಾಸವನ್ನ ನಿರ್ಮಾಣ ಮಾಡಿರುವಂತಹ ಕೆಲಸವನ್ನ ಪೂಜೆ ಮಾಡಿರುವಂತಹದ್ದು ನಮ್ಮೆಲ್ಲರಿಗೆ ಸಂತೋಷವನ್ನು ಉಂಟು ಮಾಡುವಂತ ಸಂಗತಿ ಎನ್ನುವಂತಹ ಮಾತನ್ನ ಪೂಜ್ಯರಿಗೆ ವಿನಿಸ್ಕೊಳ್ತಾ ಮತ್ತು ವೆಂಕಟೇಶ್ ಕುಮಾರ್ ಅವರು ಇವತ್ತು ಮಾತನಾಡಿದ್ದಾರೆ ಅವರ ಜೀವನ ಹೇಗೆ ಬೆಳೆದಿರುವು ಅವರು ಬಹಳ ಕಷ್ಟದಿಂದ ಬಂದು ಎತ್ತರಕ್ಕೆ ಬೆಳೆದು ಎತ್ತರಕ್ಕೆ ಬೆಳೆದರೂ ಕೂಡ ನಾನು ಬೆಳೆದಿದ್ದೇನೆ ಎನ್ನುವಂತಹ ಒಂದಿಷ್ಟು ಅಹಭಾವ ಇಲ್ಲ ನನಗೆ ಇದೆ ಈ ಜಾತ್ರೆ ಇನ್ವಿಟೇಷನ್ ನೋಡಿ ಅದು ನೋಡಿದ್ರೆ ಪೂಜ್ಯರ ಹೆಸರು ಎಲ್ಲೂ ಇಲ್ಲ ಯಾವ ಮಠದಲ್ಲೂ ಕೂಡ ಸ್ವಾಮಿ ಹೆಸರಿಂದ ಪತ್ರಿಕೆನೂ ಇರೋದಿಲ್ಲ ಆದ್ರೆ ಆ ಮಠ ಸ್ವಾಮಿ ಪತ್ರಿಕೆ ಯಾವ್ದಪ್ಪ ಅಂದ್ರೆ ಕಪ್ಪಳದ ಮಠದ ಮಾತ್ರ ಕಾಣಿಸ್ತಾ ಯಾರು ನಾನಿದ್ದೇನೆ ನಾನು ಅನ್ನುವಂತ ಪ್ರಶ್ನೆ ಬರಂಗಿಲ್ಲ ಅವರು ಅಲ್ಲಿಂದಾಗೆ ಎಲ್ಲವೂ ಕೂಡ ಭಗವಂತನ ಕೃಪೆ ಅರ್ಜುನ ಆಶೀರ್ವಾದ ಅಂತ ಭಾವನೆ ಇಟ್ಕೊಂಡು ನಿಮ್ಮನ್ನೆಲ್ಲ ಬರೆಯುವಂತ ಪೂಜ್ಯರು ಅಂತ ಕೆಲಸವನ್ನು ಅದೊಂದು ವಿಸ್ಮಯ ನನಗೆ ನೋಡಿದ್ರೆ ಎಲ್ಲವೂ ಕೂಡ ಒಂದು ಆಶ್ಚರ್ಯ ಒಂದು ವಿಸ್ಮಯ ನೀವೆಲ್ಲ ನೀವು ಕೂತಿದ್ದೀರಿ ನಮ್ಮಲ್ಲಿ ಒಂದು ಚೇರ್ ಹಾಕಿದ್ರೆ ಕೂತ್ಕೊಳ್ಳೋದ್ ಕಷ್ಟ ಯಾಕಪ್ಪ ಚೇರ ಹಾಕಿಲ್ಲ ಜಂಖನ್ ಹಾಕಿಲ್ಲ ಅಂತ ಕೇಳ್ತೀವಿ ಕಲ್ಲು ಮೇಲೆ ಕೂತಿರ್ತೀರಿ ಮೇಲೆ ಕೂತಿರ್ತೀರಿ ಅದನ್ನೇ ಗುಡ್ಸ್ಕೊಂಡು ಕೂತಿರ್ತೀರಿ ಅಷ್ಟು ಭಕ್ತಿ ನಿಮಗೆ ಭಾವನೆ ಇರುವಂತಹದ್ದು ಆ ಕಡೆ ಇಂಥ ಭಾವನೆ ಭಕ್ತಿಯನ್ನು ಕಾಣೋದಕ್ಕೆ ಅಷ್ಟು ಸುಲಭ ಅಲ್ಲ ಅದನ್ನ ಅದು ನಿಮಗೆ ಕೊಡ್ತಾ ಇರುವಂತಹ ದೊಡ್ಡ ಸಂಸ್ಕಾರ ಅಂತ ನೀವು ಭಾವಿಸ್ಬೇಕಾಗಿರುವಂತಹದ್ದು ಇದು ನಮ್ಮ ಮಠ ಇದು ನಮ್ಮ ಪೂಜ್ಯರು ಅಂತ ನಿಮ್ಗೆ ಇದೆಯಲ್ಲ ಅದೇ ದೊಡ್ಡದಾಗಿ ಮಾಡಿದ ಶಕ್ತಿಯನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗುವಂತಹ ಭಾವನೆ ನಿಮ್ಗೆ ಶಾಶ್ವತವಾಗಿ ಯಾಕೆಂದ್ರೆ ವೆಂಕಟೇಶ್ ಕುಮಾರ್ ಅವರು ಇಲ್ಲಿ ಹಳೆಯ ವಿದ್ಯಾರ್ಥಿ ಹತ್ತನೇ ತರಗತಿಯನ್ನು ಇಲ್ಲಿಯ ಶಾಲೆಯಲ್ಲಿ ಕರೆದು ಇವತ್ತಂತ ದೊಡ್ಡ ಸಂಗೀತ ದಿಗ್ಗಜರಾಗಿ ಇವತ್ತು ನಮ್ಮ ದೇಶದ ದೊಡ್ಡ ಹಿಂದೂಸ್ತಾನಿ ಗಾಯಕರಾಗಿ ಒಂದು ದೇಶದ ಸಂಗೀತ ಕ್ಷೇತ್ರಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿರುವ ಹಿರಿಯ ಕ್ಷೇತ್ರ ಇವತ್ತು ಅವರನ್ನು ಕರೆಸಿ ಇವತ್ತು ಅವರ ಮೂಲಕ ಈ ಒಂದು ರಥೋತ್ಸವದ ಉದ್ಘಾಟನೆಯನ್ನು ಪೂಜ್ಯರು ಮಾಡಿರುವಂಥದ್ದು ಅತ್ಯಂತ ಹೆಮ್ಮೆ ಪಡುವಂತಹ ಸಂಗತಿ ಜೊತೆಗೆ ನಾಗತಿಯಲ್ಲಿ ಚಂದ್ರಶೇಖರ್ ಅವರು ಕೂಡ ಬಂದಿದ್ದಾರೆ ಅವರು ನನಗೆಲ್ಲ ಬಲ್ಲಂಠವರಾಗಿದ್ದೀರಿ ಒಬ್ಬ ಸಾಹಿತಿಗಳು ಚಿಂತಕರು ಅವರ ಸಿನಿಮಾ ನಿರ್ದೇಶಕರಾಗಿ ಕೆಲಸ ಮಾಡಿರುವಂತಹ ಅವರ ಒಂದು ಹಳ್ಳಿ ನಾಗತಿ ಅಂತ ಹಳ್ಳಿ ಅಂತೇಳಿ ನಾಗಮಂಗ ಮಂಡ್ಯ ಹತ್ರ ಒಂದು ಹಳ್ಳಿ ಅಲ್ಲಿ ಹೋಗ್ಬೇಕಾದ್ರೆ ನೋಡ್ತಾ ನಾಗತಿ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಅವ್ರ ರಂಗಮಂದಿರ ಅಂತ ಅಲ್ಲಿ ಅವ್ರ ಮುಂದಿನ ಕಟ್ಟಿದಾರ ಅವ್ರ ಊರನ್ನ ಮರಿತಿಲ್ಲ ನಿಷ್ಠೇ ಹೆಚ್ಚರಿ ಬೆಳೆದ ನಾವು ಇವತ್ತು ಬೆಳೆದಾಗೆಲ್ಲ ನಾವೇನ್ ಮಾಡ್ತೀವಿ ಬೆಂಗಳೂರು ಸೇರ್ಕೊಂಡು ಊರಿಗೆ ಬರೋದಿಲ್ಲ ಆಚೆ ಎಲ್ಲ ಬೇರೆ ಕಡೆ ಹೋದ್ರೆ ತಂದೆ ತಾಯಿಗಳು ಮರಿತಾರೆ ಊರು ಮರಿತಾರೆ ಎಲ್ಲಾನು ಮರಿತಾ ಇರ್ತಾರೆ ಆದ್ರೆ ತಮ್ಮ ಊರಿ ಊರನ್ನ ಮರಿ ಮರೆಯಿದೆ ಊರಿಗೆಲ್ಲ ಏನು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಶಿಕ್ಷಣಕ್ಕೆ ಸಂಸ್ಕೃತಿಗೆ ಏನೆಲ್ಲ ಕೊಡಬೇಕು ಅನ್ನುವಂಥ ಕೆಲಸವನ್ನ ಅದು ನಿರಂತರವಾಗಿ ನಾಗತೀರ ಶ್ರೀ ಚಂದ್ರಶೇಖರ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರೊಂದು ಮಾತನೇ ಹೇಳಿದ್ರು ನಾನೇನು ಮಾಡ್ತಾ ಇದ್ದೀನಿ ನೋಡಿದ್ರೆ ಅದರಲ್ಲಿ ತೃಣ ಮಾತ್ರ ನಾನು ಅನ್ನುವಂಥ ಭಾವನೆ ಅವರಿಗೆ ಇರುವಂತಹದ್ದು ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ವಿಶೇಷವಾಗಿ ಸಾಧಕರಿದ್ದಾರೆ ಆ ಸಾಧಕರು ನನಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಅವ್ರೊಬ್ಬಡಿ ಮಾತ್ರ ಗೊತ್ತಿರುವಂತಹದ್ದು ಲ್ಲ ಅನುಭವ ಮಂಟಪದಲ್ಲಿ ಹಬ್ಬದ ನನಗೆ ಮುರುಳಶಂಕರ ದೇವ ಅಂತ ಒಬ್ಬರಿಗೆ ಅವರು ಆಫ್ಘಾನಿಸ್ತಾನದಿಂದ ಬಂದು ಅನುಭವ ಮಂಟಪದಲ್ಲಿ ಪ್ರಸಾದ ಕೆಲಸ ಅವರು ಇದ್ದಂತಹ ಯಾರಿಂದ ಶರಣಾಂತನೇ ಗೊತ್ತಿರಲಿಲ್ಲ ಅನುಭವ ಮಂಟಪದ ಯಾರು ಗುರುತಿಸಿ ಇರಲಿಲ್ಲ ಅವರು ಅವರು ಇರ್ತಾ ಇದ್ರು ಆದರೆ ಅಲ್ಲಮ್ಮ ಪ್ರಭುಗಳು ಬಂದ ಮೇಲೆ ಇಂತಹ ಒಬ್ಬ ಶ್ರೇಷ್ಠ ಅನುಭವ ಚಿಂತ ಕೈದಾನೆ ಅನ್ನೋದು ಬೆಳಕಿಗೆ ಬರುವಂತ ಕೆಲಸ ಆಯಿತು ಹಾಗೆ ಈ ಒಂದು ಯೋಸಿದ್ದೇಶ್ವರದ ಮಂಟಪದಲ್ಲಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಅಂತಹ ಅನೇಕ ಚೇತನಗಳು ಇವತ್ತು ಬೆಳಕಿಗೆ ಬರುವಂತಹ ಕೆಲಸವನ್ನ ಪೂಜೆ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಇಬ್ಬರು ಸಾಧಕರನ್ನು ಕೂಡ ಗುರುತಿಸಿ ಇವತ್ತು ಗೌರವಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರ ಸಾಧನೆ ಇನ್ನೂ ಎತ್ತರಕ್ಕೆ ಬೆಳೆದು ಇವತ್ತು ನಮ್ಮ ಕೊಡುಗೆಯನ್ನು ಕೊಡುವಂತ ಕೆಲಸ ಆಗಲಿ ಅಂತ ಹಾರೈಕೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ ನೀವೆಲ್ಲರೂ ಇಷ್ಟೊಂದು ಶ್ರದ್ಧೆಯಿಂದ ಕೊಡ್ತಿದ್ದೀರಿ ನಮ್ಮ ಜೀವನದ ಆಯುಷ್ಯದ ಕ್ಷಣಗಳು ಎಷ್ಟೆಷ್ಟು ಹೋಗ್ತಾ ಇದ್ದಾರೆ ನಾವು ದಿವಸವೂ ಕೂಡ ಆಯುಷ್ಯವನ್ನು ಕಳೀತಾ ಇದ್ದೇವೆ ಸಾರ್ಥಕವಾದ ಆಯುಷ್ಯದ ಕ್ಷಣ ಅಂದ್ರೆ ಇಂತಹ ಒಂದು ಕ್ಷಣದಲ್ಲಿ ಇಂತಹ ಒಂದು ಪವಿತ್ರ ಕಾರ್ಯದಿಂದ ಭಾಗವಹಿಸ್ತೀವಲ್ಲ ಅದು ನಮ್ಮ ಜೀವನದ ಸಾರ್ಥಕವಾದ ಕ್ಷಣ ಅಂತ ಅಂತ ಸಿದ್ಧಯ ಪ್ರಾಣಿ ಕಡೆ ಹೇಳ್ತಾರೆ ಹಸಿವು ತೃಶ್ಯ ವಿಷಯ ಆಸೆ ಆಮಿಷಗಳಿಗಾಗಿ ವರ್ಷ ವರ್ಷ ವಿರಾಮ ವಿನೋದ ಆಮೋದಗಳಿಗಾಗಿ ವರ್ಷ ವರ್ಷ ಮೋಜು ಮೆರವಣಿಗೆ ಹರಟೆ ಆತ್ಮಸ್ತುತಿ ಪರನಿಂದೆಗಳಿಗಾಗಿ ಮಾಸ ಮಾಸ ಸುವಿಚಾರ ಸದಾಚಾರ ಸತ್ಕೃತಿಗಳಿಗಾಗಿ ದಿವಸ ದಿವಸ ನಿನಗಾಗಿ ಕಳೆದ ಕಾಲ ಮಾತ್ರ ನಿಮಿಷ ನಿಮಿಷ ಅಂತಾರೆ ನಮಗೆ ಅವನಿಗೆಲ್ಲ ಈಗ ವರ್ಷ ವರ್ಷ ಕಳೆದೋಗಿರ್ತವೆ ತಿಂಗಳು ಕಳೆದೋಗಿರ್ತವೆ ಗವಿ ನವಿಸಿದ್ದೇಶ್ವರ ಕೊಡುವಂತಹ ಕ್ಷಣತ ಮಾತ್ರ ಇದೆಯಲ್ಲ ಅದು ನಮ್ಮ ಜೀವನದ ಸಾರ್ಥಕವಾದ ಕ್ಷಣ ಪೂಜ್ಯರು ತುಂಬ ಹೃದಯದಿಂದ ನಿಮ್ಮೆಲ್ಲರ ಭಕ್ತಿಯನ್ನು ಕೊಂಡಾಡಿದ್ದಾರೆ ನೀವು ಚಪ್ಪಾಳೆ ಹೊಡಿಲೇ ಬೇಡ ಅಂತ ಹೊಡೆತೀರಿ ಇನ್ನೂ ಬರಲಿಲ್ಲ ಜೋರಾಗಿ ಚಪ್ಪಾಳೆ ಹೊಡೆದ್ರೆ ಗವಿಶಿದ್ದೇಶ್ವರ ಕೇಳಿರ್ಬೇಕು ಅಲ್ಲಿ ಗವ್ಯ ಇಂತ ಪರಮ ಪೂಜ್ಯರಿಗೆ ಅನಂತ ಭಕ್ತಿ ಶರಣ ಬಹಳ ಸುಂದರವಾದ ಮಾತುಗಳನ್ನ ಇಲ್ಲಿವರೆಗೆ ಆಚರಿಸಿ